ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. nimmastillabro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅಂತ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೋತ್ಸಾಹವನ್ನು ನೀಡಿ, ಹಾಗೆ ಈ ವಿಡಿಯೋ ನಮಗೆ ಹಿಡಿಸಿದ್ರೆ ಲೈಕ್ ಮಾಡಿ ಮತ್ತೆ ಈ ವಿಡಿಯೋನ ಎಲ್ಲರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ವಿಡಿಯೋ ಬಗ್ಗೆ ಹೋಗೋಣ. ಇಂದಿನ ವಿಡಿಯೋದಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಸ್ಕ್ಯಾಮ್ ಸಂಬಂಧಪಟ್ಟಂತ ಒಂದು ವಿಚಾರ ಮಾತಾಡೋಕೆ ಇಷ್ಟಪಡ್ತೀನಿ. ಸ್ಕ್ಯಾಮ್ ಅನ್ನುವಂಥ ಒಂದು ಪುಸ್ತಕ, corporate ಸ್ಕ್ಯಾಮ್ ಅನ್ನುವಂಥ ಒಂದು ಪುಸ್ತಕವನ್ನ ರಾಬಿನ್ ಬ್ಯಾನರ್ಜಿ ಅವರು ಬರೆದಿರ್ತಾರೆ. ಈ ಒಂದು ಪುಸ್ತಕವನ್ನ ನಾನು ರೀಸೆಂಟ್ ಆಗಿ ಓದು ಮುಗಿಸಿದೆ. ಇದರ ಕುರಿತಾಗಿ ಹಲವಾರು ಮಾಹಿತಿಗಳನ್ನ ಕಲೆ ಹಾಕಿದೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ವಿಚಾರ ಮತ್ತೆ ಇತರೆ ಫೈನಾನ್ಷಿಯಲ್ ಅಂದ್ರೆ ಹಣಕಾಸಿಗೆ ಸಂಬಂಧಪಟ್ಟಂತಹ scams ಅಂದ್ರೆ ವಂಚನೆಗಳ ಬಗ್ಗೆ ಸುವಿಸ್ತಾರವಾಗಿ ತಿಳ್ಕೊಳ್ಳೋದಕ್ಕೆ ಈ ಒಂದು ಸಂಚಿಕೆಯನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಸಾಧಾರಣವಾಗಿ corporate ಕಂಪನಿಗಳು ಸಹ ಸ್ಕ್ಯಾಮ್ ಮಾಡ್ತವೆ, ವಂಚನೆ ಮಾಡ್ತವೆ ಅಂತಂದ್ರೆ ನಿಮ್ಮಲ್ಲಿ ನಂಬಲು ಸ್ವಲ್ಪ ಏನೋ ಒಂದು ರೀತಿ ಆಶ್ಚರ್ಯ ಆಗ್ಬೋದು ಅಂತ ಹೇಳ್ಬೋದು. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಹಲವಾರು ಸಂಸ್ಥೆಗಳು, ಹಲವಾರು ರೆಪ್ಯೂಟೆಡ್ ಕಂಪನೀಸ್ಗಳು, ನಾನು ಹೇಳಿದ್ರೆ corporate ಸಂಸ್ಥೆ ಅಂತ ಹೇಳಿದಾಕ್ಷಣ ನಾನು ಹೇಳ್ತಿರೋದು ಮಲ್ಟಿ ಬಿಲಿಯನ್ ಡಾಲರ್ಸ್ ಅಷ್ಟು ಟ್ರಾನ್ಸಾಕ್ಷನ್ ಹೊಂದಿದ್ದಂತಹ ವ್ಯಾಪಾರವನ್ನ ವಹಿವಾಟನ್ನ ವಹಿಸಿದಂತಹ ಕಂಪನಿಗಳು ಸಹ ಹಲವು ಬಾರಿ ಈ ವಂಚನೆಗಳಿಗೆ ಸಿಲುಕಿಕೊಂಡಿದೆ ಮತ್ತೆ ಖುದ್ದಾಗಿ ವಂಚನೆಯನ್ನ ಮಾಡಿದಂತಹ ಹಲವಾರು ಉದಾಹರಣೆಗಳನ್ನ ಈ ಒಂದು ಪುಸ್ತಕವನ್ನು ಓದೋದ್ರ ಮೂಲಕ ನಮಗೆ ಗೊತ್ತಾಗ್ತಾ ಹೋಗುತ್ತೆ. I L F S scam ಬಗ್ಗೆ ಇದೆ, D H F L scam ಬಗ್ಗೆ ಇದೆ, ಹಾಗೆ ಸತ್ಯಂ ಕಂಪ್ಯೂಟರ್ ಸ್ಕ್ಯಾಮ್ ಬಗ್ಗೆ ಇದೆ ಈ ಪುಸ್ತಕದಲ್ಲಿ. ಅದೇ ರೀತಿ ನಾವು ಇನ್ನೂ ಆಳವಾಗಿ ಹೋಗ್ತಾ ಹೋದಂಗೂ ಬಹಳಷ್ಟು ವಿಷಯಗಳು, ವಿಜಯ್ ಮಲ್ಯ ಹೇಗೆ ಹಣವನ್ನ ಇದು ಮಾಡ್ಕೊಂಡು ಹೋದ್ರು ಅನ್ನೋಂಥ ವಿಚಾರ, ನೀರವ್ ಮೋದಿ ಹೇಗೆ ಹಣವನ್ನು ತಗೊಂಡು ಹೋಗಿದ್ದು ಅನ್ನುವಂಥ ಒಂದು ಸಂಗತಿ ಆಗಿರಲಿ, ಬ್ಯಾಂಕಿಗೆ ಸಂಬಂಧಪಟ್ಟಂತ ಒಂದು ಸ್ಕ್ಯಾಮ್ ಅನ್ನೋ ಪಟ್ಟಿಯಲ್ಲಿ ಇದು ಕೂಡ ಬರುತ್ತೆ ಅನ್ನುವಂಥ ವಿಚಾರ. ಹಾಗೆ ಈ ಒಂದು ಪುಸ್ತಕದಲ್ಲಿ ಯಾವ ಯಾವ ರೀತಿಯಲ್ಲಿ ವಂಚನೆಗಳನ್ನ ಮಾಡಲಾಗುತ್ತೆ, ಶೆಲ್ ಕಂಪನಿಗಳ ಮೂಲಕ ಯಾವ ರೀತಿ ಹಣವನ್ನ ರೀಡೈರೆಕ್ಟ್ ಮಾಡಿ ಶೇರ್ ಮಾರ್ಕೆಟ್ನಲ್ಲಿ ಆ ಒಂದು ಕಂಪನಿಯ ಶೇರನ್ನ, ಆ ಶೇರಿನ ಬೆಲೆನ ಹೇಗೆ ಏರಿಸಲಾಗುತ್ತೆ ಅನ್ನುವಂಥ ವಿಚಾರ, ಆ ಏರಿಸಿರುವಂಥ ಒಂದು ಶೇರಿನ ಬೆಲೆಗೆ ತಕ್ಕಂತೆ ಸಾಧಾರಣವಾದಂಥ ರಿಟೇಲ್ ಇನ್ವೆಸ್ಟರ್ಸ್ಗಳು ಹೂಡಿಕೆ ಮಾಡ್ತಾ ಹೋಗ್ತಾರೆ, ತದನಂತರ ಅದರಲ್ಲಿ ಪ್ರಾಫಿಟ್ನ ಬುಕ್ ಮಾಡಿ ಹಣವನ್ನು ವರ್ಗಾವಣೆ ಮಾಡುವಂಥ ವಿಚಾರ ಆಗಿರ್ಬೋದು, ಪ್ರಮೋಟರ್ಸ್ ಯಾವ ರೀತಿಯಲ್ಲಿ ತಮ್ಮ ಒಂದು ಶೇರಿನಲ್ಲಿ ವಹಿವಾಟನ್ನ ಮಾಡ್ತಾರೆ ಅನ್ನುವಂಥ ವಿಚಾರ, ಯಾವ ಮೂಲಕ ಅವರು ಯಾವ್ದ ಯಾವ ಒಂದು ಆಧಾರದ ಮೇಲೆ ಶೇರ್ ಮಾರ್ಕೆಟ್ನಲ್ಲಿ ತಮ್ಮ ಒಂದು ಶೇರದ ಮೇಲೆ ಯಾವ ರೀತಿಯಾಗಿ ಅವರು ತಮ್ಮ ಹಿಡಿತವನ್ನು ಸಾಧಿಸಿರ್ತಾರೆ ಕೆಲವು ಪ್ರಮೋಟರ್ಸ್ಗಳು ಅನ್ನುವಂಥ ವಿಚಾರ ಆಗಿರ್ಬೋದು, ಅವರ ಬ್ಯಾಕ್ಗ್ರೌಂಡ್ಗಳಾಗಿರ್ಬೋದು, corporate ಆಕ್ಷನ್ ಅಂತ ಕರೆಯಲ್ಪಡುವಂತಹ ಒಂದು ಕಂಪನಿಗೆ ಸಂಬಂಧಪಟ್ಟಂತಹ corporate ಆಕ್ಷನ್ ಅನ್ನುವಂಥ ಒಂದು ವಿಷಯದಲ್ಲಿ ಹೇಗೆ ಅಕೌಂಟೆಂಟ್ಸ್ಗಳಾಗಿರಲಿ, ಎಮ್ ಡಿಗಳಾಗಿರಲಿ, ಮ್ಯಾನೇಜರ್ಗಳು, ಸಿ ಇ ಒಗಳು ಒಂದು ವೇಳೆ ರಿಸೈನ್ ಮಾಡಿ ಹೋದ್ರು ಅಂದ್ರೆ ಯಾವ ರೀತಿ ಅಡ್ಡ ಪರಿಣಾಮ ಬೀರುತ್ತೆ ಶೇರ್ ಮಾರ್ಕೆಟಲ್ಲಿ ಆ ಶೇರ್ಗಳಿಗೆ ಅನ್ನುವಂಥ ವಿಷಯವಾಗಿರ್ಬೋದು. ಈ ರೀತಿಯಾದಂಥ ಒಂದು ಸಂಗತಿ ನಡೆದಾಗ ನಿಜವಾಗ್ಲೂ ಅಲ್ಲಿ ಜೆನ್ಯೂನ್ ಆಗಿ ಅವರು ಒಂದು ಟ್ರಾನ್ಸ್ಫರ್ನ ಆಗಿರ್ತಾರ ಅಥವಾ ಅವರು ಕೆಲಸದಿಂದ ರಿಸೈನ್ ಮಾಡಿರ್ತಾರ ಅಥವಾ ಫೋರ್ಸ್ಫುಲಿ ರಿಸೈನ್ ಮಾಡಿರ್ತಾರ ಅನ್ನುವಂಥ ವಿಚಾರಕ್ಕೆ ಸಂಶಯ ಉದ್ಭವವಾಗಿ ಷೇರಿನ ಬೆಲೆಗಳು ಕುಸಿಯುವಂಥ ಒಂದು ಸಾಧ್ಯತೆಗಳಿರುತ್ತೆ. ಅದೇ ರೀತಿ frontrunning ಅನ್ನುವಂಥ ವಿಚಾರ, frontrunning ಅನ್ನುವಂಥ ವಿಚಾರದಲ್ಲಿ ಏನು ಅಂತಂದ್ರೆ, ಮೊದಲಿಗೆ ಒಂದು ಷೇರಿನ ಒಂದು ಕಂಪನಿಯ ಷೇರಿನ ಒಂದು ಕ್ವಾಂಟಿಟಿ ಆಫ್ ಶೇರ್ಸ್ನ ತಗೊಂಡಿಟ್ಕೊಂಡಿರ್ತಾರೆ. ತದನಂತರ ಆ ಕಂಪನಿ ಕುರಿತಾಗಿ ಹಲವಾರು ಸಾಮಾಜಿಕ ಮಾಧ್ಯಮಗಳಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಹೋಗ್ತಾರೆ, ಜಾಹೀರಾತನ್ನ ನೀಡ್ತಾ ಹೋಗ್ತಾರೆ. ಮತ್ತೆ ಬೇರೆ ಬೇರೆ ಪ್ರಸಿದ್ಧವಾದಂತಹ ಜಾಹೀರಾತಿನ ಒಂದು ಸಂಸ್ಥೆಗಳ ಮೂಲಕ ಆ ಒಂದು ಷೇರಿನ ಕುರಿತಾಗಿ ಹಲವಾರು ರೀತಿಯಾಗಿ ಮಾಧ್ಯಮದ ಮೂಲಕ ಆ ಚರ್ಚೆಗಳನ್ನು ಮಾಡೋದಾಗಿರ್ಬೋದು, ಟೆಲಿಗ್ರಾಮ್ ಚಾನಲ್ಸ್ಗಳ ಮೂಲಕ ಮಾಹಿತಿ ಕಳಿಸೋದಾಗಿರ್ಲಿ, ವಾಟ್ಸ್ಆ್ಯಪ್ ಮೂಲಕ ಕಳಿಸೋದಾಗಿರ್ಲಿ, ಇದೇ ರೀತಿ ಯೂಟ್ಯೂಬರ್ಸ್ ಮೂಲಕ ಆ ಒಂದು ಶೇರ್ಗಳ ಬಗ್ಗೆ ಮಾಹಿತಿನ ಹಂಚ್ಕೊಳ್ಳೋದಾಗಿರ್ಲಿ, ಅವರಿಗೆಲ್ಲ ಒಂದು ಬ್ರೋಕರ್ ಆಗಿ ಒಂದು ಬ್ರೋಕರ್ನ ರೀತಿಯಲ್ಲಿ ಅವ್ರನ್ನ ಬಳಸ್ಕೊಳ್ಳಲಾಗತ್ತೆ, ಕಮಿಷನ್ ಅನ್ನ ನೀಡಲಾಗತ್ತೆ ಅವರಿಗೆಲ್ಲರಿಗೂ ಸಹ ಈ ಒಂದು ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಅನ್ನುವಂಥ ವಿಚಾರ. ಯಾವಾಗೆಲ್ಲ ಅಮಾಯಕ ಜನರು ಈ ಒಂದು ಶೇರ್ನ ಈ ನಾಲ್ಕು ಪಟ್ಟು, ಹತ್ತು ಪಟ್ಟು, ಹದಿನೈದು ಪಟ್ಟು ಭವಿಷ್ಯದಲ್ಲಿ ಏರಿಕೆ ಆಗಲಿದೆ ಅಂತ ಹೇಳಿ ಯಾಗ ಯಾವಾಗ ಇವರೆಲ್ಲ ಪ್ರಚಾರ ಮಾಡ್ತಾ ಹೋಗ್ತಾರೋ, ಉದಾಹರಣೆಗೆ ಹೇಳ್ಬೇಕಂದ್ರೆ ಪೆನ್ನಿ ಸ್ಟಾಕ್, ಕೆಲವು ಪೆನ್ನಿ ಸ್ಟಾಕ್ ಕಂಪನಿಗಳ ಉಲ್ಲೇಖನ ಮಾಡಿಕೊಂಡು ಕೆಲ ಯೂಟ್ಯೂಬರ್ಸ್ಗಳೆಲ್ಲ ಮಾತಾಡೋದನ್ನ ಸಾಧಾರಣವಾಗಿ ನೀವು ಗಮನಿಸೋದಾದ್ರೆ, ಯಾವಾಗ ಈ ಒಂದು ಪೆನ್ನಿ ಸ್ಟಾಕ್ ಕಂಪನಿಗಳು ಏರಿಕೆ ಆಗ್ತಾ ಇದೆ ಅಂತ ಹೇಳಿ ಯೂಟ್ಯೂಬರ್ಸ್ ಅವರು ಹೇಳುವಂತ ಮಾತಿಗೆ ಅಮಾಯಕವಾದಂಥ ರಿಟೇಲ್ ಇನ್ವೆಸ್ಟರ್ಸ್ಗಳು ಏನ್ ಮಾಡ್ತಾರೆ, ಹಣವನ್ನು ಹಾಕ್ತಾರೆ. ತದನಂತರ ಗಣನೀಯವಾಗಿ ಅದು ಏರಿಕೆಯನ್ನು ಸ್ವಲ್ಪ ಸಮಯ ತನಕ ಕಂಡು ಆಮೇಲೆ ಒಂದೇ ಸಮನೆ ಕುಸಿಯೋದಕ್ಕೆ ಮುಂದಾಗುತ್ತೆ ಅನ್ನುವಂಥ ವಿಚಾರ. ಯಾಕೆ ಈ ರೀತಿ ಆಗುತ್ತೆ ಅಂತಂದ್ರೆ, ನಾ ಈಗ ಹೇಳ್ದಂಗೆ ಪ್ರಮೋಟರ್ಸ್ಗಳು ತಮ್ಮ ಒಂದು ಶೇರ್ಸ್ಗಳನ್ನ ಮಾರುವಂತ ಪ್ರಕ್ರಿಯೆಯಲ್ಲಿರ್ಬೋದು, ಅಥವಾ ಸ್ಕ್ಯಾಮರ್ಸ್ಗಳು ಸಹ frontrunning ಅನ್ನುವಂಥ ವಿಧಾನದ ಮೂಲಕ ನಿಮ್ಮನ್ನ ಅವರು ಈ ರೀತಿ ಸ್ಕ್ಯಾಮ್ ಮಾಡಿರ್ತಾರೆ ಅನ್ನುವಂಥ ವಿಚಾರ. ಈ frontrunning ಅನ್ನೋದು ಬಹಳ ಬಹಳ ಮುಖ್ಯವಾದಂಥ ಒಂದು ವಿಷಯ. ಬಹಳಷ್ಟು ಜನ ನೀವು ಶೇರ್ ಮಾರ್ಕೆಟಲ್ಲಿ ತೊಡಗಿಸ್ಕೊಬೇಕು ಅಂತ ಆಸಕ್ತಿ ಇರೋರು ಎಲ್ಲರೂ ಸಹ ಗಮನಿಸಬೇಕಾದಂಥ ಇಂಪಾರ್ಟೆಂಟ್ ಆದಂಥ ವಿಚಾರ ಈ frontrunning. ಇದು ವಾಟ್ಸ್ಆ್ಯಪ್ ಚಾನಲ್ಗಳಲ್ಲಿ, ಟೆಲಿಗ್ರಾಮ್ ಚಾನಲ್ಗಳಲ್ಲಿ, ಎಸ್ ಎಮ್ ಎಸ್ಗಳ ಮೂಲಕ ನಿಮ್ಮನ್ನ ಈ ರೀತಿ ಶೇರ್ ಟಿಪ್ಸ್ ಅನ್ನ ಕೊಡುವಂತ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ತಾರೆ. ಇದಕ್ಕೆ ವಿರುದ್ಧವಾಗಿ ಸೆಬಿ ಅವರು ಸಹ ಹಲವಾರು ಆಕ್ಷನ್ಸ್ಗಳನ್ನ ತಗೊಂಡಿದ್ದಾರೆ. rbi ಕೂಡ ಹೇಳುತ್ತೆ ಯಾವ ರೀತಿ ನಿಮ್ಮ ಬ್ಯಾಂಕನ್ನು ಸುಭದ್ರವಾಗಿ ಇಟ್ಕೊಬೇಕು, ಅದೇ ರೀತಿನೇ ಸೆಬಿ ಕೂಡ ಅವಾಗವಾಗ ಅಡ್ವೈಸರ್ಸ್ಗಳು ಕೊಡ್ತಾನೆ ಇರುತ್ತೆ. ಇನ್ವೆಸ್ಟರ್ಸ್ಗಳು ತಮ್ಮ ಒಂದು ಇನ್ವೆಸ್ಟರ್ ಪ್ರೊಟೆಕ್ಷನ್ ಫಂಡ್ ಅಂತ ಒಂದು ಹೊಸದಾಗಿ ಒಂದು ಫಂಡನ್ನು ಇಟ್ಟಿದ್ದಾರೆ ಸೆಬಿ. ಹಾಗೆ ಹಲವಾರು ಜನರಿಗೂ ಸಹ ಮಾಹಿತಿನ ಸೆಬಿ ಒದಗಿಸ್ತಾ ಇರುತ್ತೆ. ಅನ್ಸಾಲಿಸಿಟೆಡ್ ಆಗಿ ಯಾರ ಹತ್ರನೂ ಸಹ ನೀವು ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ಸನ್ನು ಹೊರತುಪಡಿಸಿ ಬೇರೆಯವ್ರ ಹತ್ರ ನೀವು ಸ್ಟಾಕ್ ಟಿಪ್ಸ್ನೆಲ್ಲ ನೀವು ತಗೊಂಬೇಡಿ ಅನ್ನುವಂಥ ಮಾಹಿತಿನ ಆಗಾಗ ಹೇಳ್ತಿರೋ ಸಹ ಜನ ಅಲ್ಪ ಆಸೆಗೋಸ್ಕರ ಅಥವಾ ಅಲ್ಪ ಪ್ರಮಾಣದಲ್ಲಿ ಅಥವಾ ದಿ ಸ್ವಲ್ಪ ಶಾರ್ಟ್ ಟರ್ಮಲ್ಲಿ ಅವರು ಲಾಭವನ್ನು, ಪ್ರಾಫಿಟನ್ನು ಸಂಪಾದನೆ ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ದುಡ್ಡನ್ನು ಹಾಕೊಂಡು ಕಳ್ಕೊಳ್ಳುವಂತಹ ಎಷ್ಟೋ ನಿದರ್ಶನಗಳನ್ನು ನಾವು ನೋಡ್ತೀವಿ. ಈ ಫಿನಾನ್ಷಿಯಲ್ scams ಅಲ್ಲಿ ಇನ್ನೊಂದು ಬಗೆಯಾದಂಥ ಒಂದು ವಿಚಾರ ಏನು ಅಂತಂದ್ರೆ, ಇತ್ತೀಚೆಗೆ ನಡೆದಂತಹ ಒಂದು ವಿಷಯ, ನನಗೆ ನಡೆದಂಥ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೆಯಲ್ಲಿ ಸಹ ಹಿರಿಯ ನಾಗರಿಕರಿದ್ದಾರೆ. ಹಿರಿಯ ನಾಗರಿಕರಿಗೆ ಒಂದು ಫೋನ್ ಬರುತ್ತೆ, ನಿಮಗೆ ಈ ರೀತಿ ಸ್ಯಾಮ್ಸಂಗ್ ಮೊಬೈಲ್ ಫೋನ್ ಗಿಫ್ಟ್ ಕೊಡ್ತಿದ್ದೀವಿ ಅಂತ ಹೇಳಿ ಒಂದು ಮೆಸೇಜನ್ನು ಕಳಿಸಿ ಫೋನ್ ಮಾಡ್ತಾರೆ. ಫೋನಲ್ಲಿ ಅವ್ರು ಹೇಳ್ತಾರೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಇದ್ರೆ ಕೊಡಿ ಅಂತ ಹೇಳಿ. ನಾನು ಸುತಾರ ಅದನ್ನು ಒಪ್ಪೋದಿಲ್ಲ, ಯಾಕಂದ್ರೆ ನಮ್ಮ ಒಂದು ಸೀನಿಯರ್ ಸಿಟಿಸನ್ ಅವರ ಒಂದು ಮೊಬೈಲ್ ಫೋನ್ ಏನಿರುತ್ತೆ ಅಂದರೆ ಅದು ಆಗಿನ ಕಾಲದ ಒಂದು ಫೋನ್ ಆಗಿದೆ, ಅದು ಕೀಪ್ಯಾಡ್ ಫೋನ್ ಆಗಿರೋದ್ರಿಂದ ಸಾಧಾರಣವಾಗಿ ಈ ಆ್ಯಪ್ಸ್ಗಳನ್ನು ಬಳಸ್ಕೊಂಡು ಸ್ಕ್ಯಾಮರ್ಸ್ಗಳಿದಾರಾ ಇಲ್ವೋ ಅನ್ನೋದನ್ನ ಕಲೆ ಹಾಕೋದು ಸ್ವಲ್ಪ ಕಷ್ಟದ ಒಂದು ವಿಷಯವಾಗಿರುತ್ತೆ. ಈ ರೀತಿ ಹಿರಿಯ ನಾಗರಿಕರಿಗೆ ಸಹ ವಂಚನೆಗಳನ್ನ ಮಾಡ್ತಾ ಇದ್ದಾರೆ ಹಣಕಾಸಿಗೆ ಸಂಬಂಧಪಟ್ಟಂತೆ. ಅವರಿಗೆ ಆ ಒಂದು ಜಾಗೃತಿ ಇಲ್ಲದೆ ಹೋದರೆ ಹಣ ಕಳ್ಕೊಳ್ಳುವಂಥ ಸಾಧ್ಯತೆಗಳಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಈ ಒಂದೇ ವರ್ಷದಲ್ಲಿ ಸರಿಸುಮಾರಾಗಿ ಮೂವತ್ತು ಸಾವಿರ ಕೋಟಿಯಷ್ಟು ಹಣವನ್ನ ಕಳ್ಕೊಂಡಿದ್ದಾರೆ ನಮ್ಮ ಪ್ರಜೆ ಪ್ರಜೆಗಳು ಅನ್ನುವಂಥ ವಿಚಾರನ rbi ಹೇಳ್ತಾ ಇದೆ. ಈ ರೀತಿಯಾದಂಥ ಒಂದು ಭಯಂಕರವಾದಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಈ scams ಅಲ್ಲಿ ಇನ್ನೊಂದು ಬಗೆಯಾದಂಥ ಸ್ಕ್ಯಾಮ್ ನನಗೆ ಇತ್ತೀಚೆಗೆ ಆಗ್ತಾ ಇತ್ತು, ಅದರಿಂದ ನಾನು ಜಾಗೃತನಾದೆ ಅನ್ನುವಂಥ ವಿಚಾರ. ಅದೇನು ಅಂದ್ರೆ, ಒಮ್ಮೆಲೆ ಫೋನ್ ಮಾಡಿಬಿಟ್ಟು ನಿಮ್ಮ ಹೆಸರನ್ನ ಹೇಳ್ತಾರೆ, ಹೆಸರನ್ನ ಹೇಳ್ಬಿಟ್ಟು ನಿಮ್ಮ ಹೆಸರಿನಲ್ಲೇ ಬೇರೆ ಯಾವುದೋ ಒಂದು ನಗರದಲ್ಲಿ ಮೊಬೈಲ್ ಕನೆಕ್ಷನ್ ಅನ್ನ ಇಟ್ಕೊಂಡಿದ್ದಾರೆ, ಒಂದು ಸಿಮ್ ಕಾರ್ಡ್ನ ತಗೊಂಡಿದ್ದಾರೆ, ಆ ಸಿಮ್ಮನ್ನ ನಾವು ಬ್ಯಾನ್ ಮಾಡಬೇಕು ಅಂತಂದ್ರೆ, ಅದನ್ನ ಬ್ಲಾಕ್ ಮಾಡಬೇಕು ಅಂದ್ರೆ ನಿಮ್ಮ ಒಂದು ಕೆ ವೈ ಸಿ ಡೀಟೇಲ್ಸ್ ಎಲ್ಲ ಕೊಡಿ, ತಕ್ಷಣನೇ ನಾವು ಆ ಒಂದು ನಂಬರನ್ನ ಬ್ಲಾಕ್ ಮಾಡ್ತೀವಿ, ಇಲ್ಲಾಂದ್ರೆ ಎರಡು ಗಂಟೆ ಒಳಗಡೆ ನಿಮ್ಮ ಮೊಬೈಲನ್ನ ನಿಮ್ಮ ಸಿಮ್ಮನ್ನ ಬ್ಲಾಕ್ ಮಾಡಲಾಗತ್ತೆ ಸಂಪೂರ್ಣವಾಗಿ ಅನ್ನುವಂಥ ಒಂದು ವಿಚಾರವನ್ನ ಅವರು ಫೋನಲ್ಲಿ ಹೇಳಿದ್ರು. ಆ ವಂಚಕ ಆ ವಂಚಕ ಈ ಫೋನಲ್ಲಿ ಹೇಳಿದ ತಕ್ಷಣ ನಾನು ಕೇಳಿದಂಥ ಒಂದು ಪ್ರಶ್ನೆ ಏನಂದ್ರೆ, ನೀವು ಟ್ರಾಯ್ಗೆ ಸಂಬಂಧಪಟ್ಟವರ ಅಂತ ಕೇಳಿದೆ. ಟ್ರಾಯ್ ಅಂದ್ರೆ telephone regulatory authority of India ಅನ್ನುವಂಥ ಒಂದು ಸಂಸ್ಥೆ. ಅದಕ್ಕೆ ಆತ ತಕ್ಷಣ ಹೌದು ಅಂತ ಅಂದ ತಕ್ಷಣ ನನಗೆ ಯಾಕೊಂದು ಸಂಶಯ ಬಂತು. ಕರೆನ ಕಟ್ ಮಾಡಿ ಮತ್ತೆ ನಾನು ಗೂಗಲಲ್ಲಿ ಹೋಗಿ ಅದರ ಬಗ್ಗೆ ಮಾಹಿತಿ ನಾನು ಕಲೆ ಹಾಕಬೇಕು ಅಂದಾಗ, ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ನವೆಂಬರ್ ತಿಂಗಳ ಸಮಯದಲ್ಲಿ ಟ್ರಾಯ್ ಬಂದ್ಬಿಟ್ಟು ಈಗ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಾವು ಯಾವುದೇ ರೀತಿಯಾಗಿ ಫೋನ್ ಮಾಡಿಬಿಟ್ಟು ಗ್ರಾಹಕರಿಗೆ ನಿಮ್ಮ ಫೋನ್ ನಂಬರನ್ನ ಅಥವಾ ಸಿಮ್ ಕಾರ್ಡನ್ನು ಬ್ಲಾಕ್ ಮಾಡಲಾಗತ್ತೆ ಅಥವಾ ಅದನ್ನ ಕಂಪ್ಲೀಟ್ ಆಗಿ ರದ್ದುಗೊಳಿಸಲಾಗುತ್ತೆ ಅನ್ನುವಂಥ ವಿಚಾರನ ನಾವೆಲ್ಲೂ ಹೇಳೋದಿಲ್ಲ, ಇದು ಒಂದು ರೀತಿ ಸ್ಕ್ಯಾಮ್, ಎಚ್ಚರವಾಗಿರಿ ಅನ್ನುವಂಥ ಮಾಹಿತಿನ ಹೇಳಿದ್ದನ್ನ ನಾನು ಗೂಗಲ್ನಲ್ಲಿ ಟೈಪ್ ಮಾಡಿ ನೋಡಿದಾಗ ನನಗೆ ಆ ಮಾಹಿತಿ ಗೊತ್ತಾಯಿತು. ಒಂದು ವೇಳೆ ನಾನು ಈ ಕರೆ ಮಾಡಿದ ವ್ಯಕ್ತಿಯ ಮಾತಿಗೆ ನಂಬಿಟ್ಟು ಕೆ ವೈ ಸಿ ಡಾಕ್ಯುಮೆಂಟ್ಸ್ ಎಲ್ಲ ನೀಡಿದ್ರೆ ನನ್ನ ಹಣವನ್ನು ನಾನು ಕಳ್ಕೊಳ್ತಿದ್ದೆ. ಆ ಒಂದು ಎಚ್ಚರವನ್ನ ಸಹ ನೀವು ವಹಿಸಬೇಕಾಗತ್ತೆ. ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ನೀವು ಇರ್ತೀರಾ, ತುಂಬಾ ವೇಗವಾಗಿ ವಂಚಕರು ಏನ್ ಮಾಡ್ತಾರೆ ಅಂದ್ರೆ ತಕ್ಷಣನೇ ಈ ಮಾಹಿತಿ ಕೊಡಿ, ತಕ್ಷಣ ಇದನ್ನ ಕೊಡಿ, ಹಾಗೆ ಕೊಡಿ, ಹೀಗೆ ಕೊಡಿ, ನಿಮ್ಮ ಒ ಟಿ ಪಿ ಬರುತ್ತೆ, ಅದನ್ನ ಹೇಳಿ ಇದನ್ನ ಹೇಳಿ ಅಂತ ಹೇಳಿ ಅವರು ತುಂಬಾ ಒಂದು ಅವಸರದಲ್ಲೇ ಇರ್ತಾರೆ. ಅವಸರದಲ್ಲಿ ಇರ್ತಾರೆ ಅಂದಾಗ ನೀವು ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡ್ಬೇಕಾಗತ್ತೆ. ನಿಧಾನವಾಗಿ ಯೋಚನೆ ಮಾಡ್ಬಿಟ್ಟು ಇದು ನಿಜವಾಗ್ಲೂ ಜೆನ್ಯೂನ್ ಆಗಿದೆಯಾ ಅಥವಾ ಇದು ಒಂದು ರೀತಿ ವಂಚನೆನಾ, ಸೈಬರ್ ಕ್ರೈಮಾ ಇದು ಅನ್ನುವಂಥದ್ದನ್ನ ಗಮನಿಸಬೇಕಾಗತ್ತೆ. ಅದಕ್ಕೆ ನೀವು ಸೂಕ್ಷ್ಮವಾಗಿ ಯಾವ ರೀತಿ ಮಾತಾಡ್ತಾರೆ, ಏನು ಎಂತ ಅನ್ನೋ ವಿಚಾರನ ಗಮನಿಸಬೇಕಾಗತ್ತೆ. ಭಾಷೆಯ ಹಿಡಿತವನ್ನು ಕೆಲವು ಬಾರಿ ನೀವು ಯೋಚನೆ ಮಾಡಿ ನೋಡ್ಬೇಕಾಗತ್ತೆ. ಯಾವುದೇ ರೀತಿಯಾಗಿ ಸಹ ಯಾವುದೇ ಒಂದು ಸಂಸ್ಥೆಗಳಾಗಿರಲಿ ಖುದ್ದಾಗಿ ನಿಮಗೆ ಕರೆ ಮಾಡಿ ಈ ರೀತಿಯಾದಂಥ ಮಾಹಿತಿನ ಕೊಡಿ ಅಂತೇಳಿ ಅಥವಾ ಈ ರೀತಿಯಾದಂಥ ಮಾಹಿತಿ ನೀಡಿ ಅನ್ನುವಂಥ ವಿಚಾರವನ್ನು ಯಾವತ್ತೂ ಮುಂದೆ ಬರೋದಿಲ್ಲ, ಬಂದು ಹೇಳೋದಿಲ್ಲ ಅನ್ನುವಂಥ ವಿಚಾರನ ಗಮನಿಸಿ. ಅದೇ ರೀತಿ ಇಮೇಲ್ಗಳಲ್ಲಿ ಕೂಡ ಮತ್ತೆ ಎಸ್ ಎಂ ಎಸ್ಗಳ ಮೂಲಕ ಸಹ phishing ಅಟ್ಯಾಕ್ಸ್ಗಳನ್ನು ಮಾಡಲಾಗುತ್ತೆ. ಯಾವುದೋ ಒಂದು ಲಿಂಕನ್ನು ಕಳಿಸ್ಬಿಟ್ಟು ನಿಮ್ಮ ಒಂದು ಬ್ರೋಕರೇಜ್ ಅಕೌಂಟಿನ ಮೂಲಕ ಅಥವಾ ಒಂದು ಆ ಹೆಸರನ್ನು ಹೊತ್ತಂತ ಒಂದು ಇಮೇಲ್ ಆಗಿರ್ಬೋದು, ಅಥವಾ ಬ್ಯಾಂಕಿನ ಹೆಸರಲ್ಲಿ ಒಂದು ಇಮೇಲನ್ನು ಕಳಿಸ್ಬಿಟ್ಟು ಈ ರೀತಿ ನಿಮ್ಮ ಸಿಮ್ ಕಾರ್ಡ್ ಅಥವಾ ನಿಮ್ಮ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಬ್ಲಾಕ್ ಆಗಿದೆ, ಇದನ್ನು ಅನ್ಬ್ಲಾಕ್ ಮಾಡಲಿಕ್ಕೆ ಈ ಲಿಂಕನ್ನು ಒತ್ತಿ ಅನ್ನುವಂಥ ವಿಚಾರ ಆಗಿರ್ಬೋದು. ನೀವು ಯಾವುದೋ ಯೋಚನೆ ಲಿಂಕನ್ನು ಒತ್ತುಬಿಟ್ರಿ ಅಂದರೆ ಅಲ್ಲಿ ನಿಮಗೆ ಗೊತ್ತಿಲ್ಲದೇನೆ ನೀವು ಮಾಹಿತಿನ ತುಂಬಿಸ್ತೀರಿ ಅಂದರೆ ಒ ಟಿ ಪಿ ಎಲ್ಲ ಎಂಟರ್ ಮಾಡಿಬಿಟ್ರೆ ನಿಮ್ಮ ಹಣ ಅಲ್ಲೇ ಮುಟ್ಟುಗೋಲು ಹಾಕ್ಬಿಡ್ತಾರೆ ಅವರು, ನಿಮ್ಮ ಹಣವನ್ನು ದೋಚ್ಕೊಂಡು ಹೋಗ್ಬಿಡ್ತಾರೆ ಅನ್ನೋಂಥ ವಿಚಾರ. ಈ ಒಂದು ಎಚ್ಚರವನ್ನು ನೀವು ವಹಿಸಬೇಕಾಗುತ್ತೆ, ಎಚ್ಚರವನ್ನು ಅನ್ನುವಂಥ ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಆನ್ಲೈನಲ್ಲಿ ಆರ್ಡರ್ ಮಾಡಿ ಒಂದು ವಸ್ತುನ ಖರೀದಿ ಮಾಡೋದ ಒಂದು scams ಗಳು ಸಹ ಇತ್ತೀಚೆಗೆ ನಡೀತಾ ಇದೆ. ಅದು ಹೇಗೆ ಅಂತಂದ್ರೆ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಅನ್ನ ನೀವು ಮಾಡೇ ಇರೋದಿಲ್ಲ, ಆಪ್ಷನ್ ಕೊಟ್ಟೇ ಇರಲ್ಲ. ನಿಮ್ಮ ಮನೇಲಿ ಯಾರೋ ಒಬ್ರು ಆನ್ಲೈನಲ್ಲಿ ಸಾಮಾನನ್ನ ಖರೀದಿ ಮಾಡಿರ್ತಾರೆ ಅನ್ನುವಂಥ ಒಂದು ನೆಪದಲ್ಲಿ ನೀವೇನ್ ಮಾಡ್ಕೊಂಡ್ಬಿಡ್ತೀರಾ, ಮನೆಗೆ ಬಂದಂಥ ವ್ಯಕ್ತಿ ಯಾವುದೋ ಒಂದು ಪ್ರತಿಷ್ಠಿತ ಇ ಕಾಮರ್ಸ್ ಜಾಲತಾಣದ ಒಬ್ಬ ಡೆಲಿವರಿ ಬಾಯ್ ಆಗಿದ್ರೆ ಅವ್ನು ಬಂದು ಹೇಳ್ತಾನೆ, ಈ ಥರ ಒಂದು ಗೂಡ್ಸ್ ಎಲ್ಲ ಬಂದಿದೆ, ಈ ಥರ ಒಂದು ಗೂಡ್ಸ್ನ ತಗೊಳ್ಳಿ, ಈ ವಸ್ತುನ ಖರೀದಿ ಮಾಡಿದ್ದಾರೆ ನೋಡಿ ಅಂತ ಹೇಳಿ ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಮಾಡೇ ಕೊಟ್ಟಿರ್ತಾರೆ. ಎಷ್ಟು ಅಂತ ಕೇಳಿದಾಗ ಅವರು ಒಂದು ಎರಡು ಸಾವಿರ, ಮೂರು ಸಾವಿರ ಅಥವಾ ಒಂದು ಸಾವಿರ ಅಂತಂದಾಗ ಮಾಡಿರ್ಬೋದೇನೋ, ಗಂಡ ಮಾಡಿರ್ಬೋದೇನೋ, ಅತ್ತೆ ಮಾಡಿರ್ಬೋದೇನೋ, ಮಾವ ಮಾಡಿರ್ಬೋದೇನೋ ಅನ್ನುವಂತ ಅನ್ಕೊಂಡು ಜನ ಏನ್ ಮಾಡ್ಬಿಡ್ತಾರೆ, ದುಡ್ಡನ್ನು ಕೊಟ್ಬಿಡ್ತಾರೆ. ಆ ಪ್ಯಾಕನ್ನು ಓಪನ್ ಮಾಡಿ ನೋಡಿದ್ರೆ ಒಳಗಡೆ ಒಂದು ಐದು ರೂಪಾಯಿ ಚಾಕ್ಲೇಟ್, ಹತ್ತು ರೂಪಾಯಿ ಚಾಕ್ಲೇಟ್ ಇಟ್ಟು ವಂಚನೆಗೆ ಒಳಪಟ್ಟಂತಹ ಎಷ್ಟೋ ಉದಾಹರಣೆಗಳನ್ನ ಹೇಳ್ತಾ ಹೋಗ್ತಾರೆ. ಈ ರೀತಿಯಾದಂತಹ scams ಗಳು ಅವಾಗವಾಗ ನಡೀತಾ ಇರುತ್ತೆ. ಅದೇ ರೀತಿ ನಿಮ್ಮ ಬ್ಯಾಂಕಿಗೆ ಸಂಬಂಧಪಟ್ಟಂತಹ ಒಂದು ಜಾಲತಾಣವನ್ನೇ ಫೇಕ್ ಆಗಿ ಮಿರರ್ ಮಾಡಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಿಮಗೆ ವಂಚನೆ ಮಾಡುವಂತ ಒಂದು ಪ್ರಕ್ರಿಯೆ ಆಗಿರ್ಬೋದು. ಒ ಟಿ ಪಿಗಳನ್ನ ಮತ್ತೆ ಕಾಲ್ಗಳ ಮೂಲಕ ಕರೆ ಮಾಡಿಬಿಟ್ಟು ನಿಮ್ಮ ಮೊಬೈಲಲ್ಲಿ ಒಂದು ಲಿಂಕ್ನ ಕಳಿಸಿ, ಅದನ್ನ ವಾಟ್ಸ್ಆಪ್ ಮೂಲಕ ಕಳಿಸಿ, ಅದನ್ನ ಕ್ಲಿಕ್ ಮಾಡಿ ಅಂತ ಹೇಳಿದ ತಕ್ಷಣ ನಿಮ್ಮ ಸ್ಕ್ರೀನನ್ನು ಅದು ರೆಕಾರ್ಡ್ ಮಾಡಲಿಕ್ಕೆ ಶುರುವಾಗುತ್ತೆ. ಅದ್ರ ಮೂಲಕ ನಿಮ್ಮ ಪರ್ಸನಲ್ ಡೀಟೇಲ್ಸನ್ನು ಕಲೆಕ್ಟ್ ಮಾಡಿ ನಿಮಗೆ ಒಂದು ಹಣಕಾಸಿನ ವಂಚನೆ ಮಾಡುವಂಥ ಒಂದು ಪ್ರಕ್ರಿಯೆ ಆಗಿರ್ಬೋದು. ಹೀಗೆ ಹಲವು ಬಗೆ ಬಗೆಯಾಗಿ ವಂಚನೆಗಳು ಮಾಡ್ತಾ ಮಾಡ್ತಾ ಇದ್ದಾರೆ. ಕೆಲ ವರ್ಷಗಳ ಹಿಂದೆ ಈ ಓ ಎಲ್ ಎಕ್ಸ್ ಮತ್ತೆ ಈ ಹಳೆಯ ಒಂದು ಈ ಸೆಕೆಂಡ್ ಹ್ಯಾಂಡ್ ಗೂಡ್ಸ್ನ ಮಾರುವಂಥ ಒಂದು ಜಾಲತಾಣಗಳು, ಈ ಈ ರೀತಿ ಹಲವಾರು ಜಾಲತಾಣಗಳ ಬಗ್ಗೆ ನಾವು ಗಮನಿಸಿರ್ತೀವಿ. ಅದರಲ್ಲೂ ಸಹ ಹಲವಾರು ರೀತಿಯಾಗಿ ಸ್ಕ್ಯಾಮ್ಸ್ಗಳಾದಂತಹ ಹಲವು ನಿದರ್ಶನಗಳನ್ನ ನಾವು ನೋಡಿದ್ದೀವಿ. ಹೇಗೆ ಅಂತಂದ್ರೆ, ಓರ್ವ ವ್ಯಕ್ತಿಗೆ ಫೋನ್ ಮಾಡ್ಬಿಟ್ಟು ಫೋಟೋನ ನೋಡಿರ್ತಾನೆ, ಸೆಕೆಂಡ್ ಹ್ಯಾಂಡ್ ಒಂದು ಬೈಕ್, ಒಂದು ಬುಲೆಟ್ ಇದೆ ಅಂತಂದಾಗ ಆ ಬುಲೆಟ್ ಬೈಕ್ನ ಖರೀದಿ ಮಾಡಬೇಕು ಅಂತ ಹೇಳಿ ಆತ ಫೋನ್ ಮಾಡ್ತಾನೆ. ಫೋನ್ ಮಾಡಿದಾಗ ಹೌದು ಇಂಟ್ರೆಸ್ಟ್ ಆಗಿದ್ರೆ ನಮ್ಮ ಬೈಕ್ ಇದು ಕೊಡ್ತೀವಿ ಅಂತ ಹೇಳಿ ಆ ವ್ಯಕ್ತಿ ಬಳಿ ಏನ್ ಮಾಡ್ತಾನೆ ಮಾರೋನು, ಒಂದು ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಕಳಿಸಿ, ನಾನು ಇದನ್ನ ಟ್ರೈನಿಗೆ ಹಾಕಿ ಕಳಿಸ್ತೀನಿ, ನಿಮ್ಮ ಅಡ್ರೆಸ್ ಡೀಟೇಲ್ಸ್ ಎಲ್ಲ ಕಳಿಸಿ ಅಂತ ಹೇಳ್ತಾನೆ. ಆತ ಜೆನ್ಯೂನ ಇಲ್ವಾ ಅಂತ ಕೇಳಿದಾಗ, ಇಲ್ಲ ನಾವು ಜೆನ್ಯೂನ್ ಆಗೇ ಇರೋರು, ನಮ್ಮ ಒಂದು ಮನೆತನ ಒಂದು ಆರ್ಮಿಯ ಮನೆತನ ಅನ್ನುವಂಥ ವಿಚಾರನ ಹೇಳೋದು. ಇದರ ಮೂಲಕ ನಮ್ಮ ದೇಶದ ನಮ್ಮ ಭದ್ರತೆಗೆ, ನಮ್ಮ ಸುರಕ್ಷತೆಗೋಸ್ಕರ ಕಾಪಾಡುವಂಥ ಆರ್ಮಿಯ ಹೆಸರನ್ನ ಸಹ ಬಳಸ್ಕೊಂಡು ವಂಚನೆ ಮಾಡುವಂಥ ಒಂದು ಪ್ರಕ್ರಿಯೆ ಇದು. ನೀವು ಹಣವನ್ನ ಆ ವ್ಯಕ್ತಿ ಯಾರು ಕಳಿಸ್ತಾನೋ, ಕಳಿಸಿದಾಗ ಆ ಐದು ಸಾವಿರ ರೂಪಾಯಿನ ಕಲೆಕ್ಟ್ ಮಾಡಿದ ತಕ್ಷಣ ಸಿಮ್ ಕಾರ್ಡ್ ಅಂತ ತೆಗೆದು ಬಿಸಾಕುವಂಥ ಒಂದು ವಿಚಾರ. ಈ ರೀತಿ ವಂಚನೆಗಳು ನಡೀತಾನೇ ಇದೆ. ಇದು ನಾವು ಯಾವ್ಯಾವ ಹೊಸ ಹೊಸ ರೂಪದಲ್ಲಿ ವಂಚನೆಗಳು ಆಗ್ತಾ ಇದೆ ಅನ್ನೋದಕ್ಕೆ ಉದಾಹರಣೆಗಳನ್ನ ನಾನು ಹೇಳ್ತಾ ಇದ್ದೀನಿ. ಇದು ನಮ್ಮ ದೇಶದಲ್ಲಿ ಮಾತ್ರ ವಂಚನೆಗಳಾಗ್ತಾ ಇದೆ ಅಂದ್ರೆ ಇಲ್ಲ, ಹೊರದೇಶದಲ್ಲೂ ಸಹ ಅಲ್ಲಿರುವಂತಹ ಸೀನಿಯರ್ ಸಿಟಿಸನ್ಸ್ಗಳಿಗೂ ಸಹ ಅವರಿಗೆ ಬರುವಂತಹ ಒಂದು ಪೆನ್ಷನಿನ ಒಂದು ಫಂಡ್ ಏನಿದೆ ಅದರಲ್ಲೂ ಸಹ ವಂಚನೆಯನ್ನ ಮಾಡುವಂತಹ ಒಂದು ಪ್ರಕ್ರಿಯೆಯಲ್ಲಿ ಗಿಫ್ಟ್ ಕಾರ್ಡ್ಗಳನ್ನ ಕಳಿಸೋದ್ರ ಮೂಲಕ, ವೌಚರ್ಸ್ಗಳನ್ನ ಕಳಿಸೋದ್ರ ಮೂಲಕ, ಡಿಸ್ಕೌಂಟ್ಗಳನ್ನ ಕಳಿಸೋದ್ರ ಮೂಲಕ, ವೈರಸ್ ಆಂಟಿ ವೈರಸ್ ಅಲ್ಲಿ ಅಪ್ಡೇಟ್ ಆಗಿಲ್ಲ, ವೈರಸ್ ಆಗ್ಬಿಟ್ಟಿದೆ ನಿಮ್ಮ ಸಿಸ್ಟಮ್ ಅಲ್ಲಿ ಅಂತೇಳಿ ಹೇಳೋ ಮೂಲಕ ಎಲ್ಲ ವಂಚನೆಗಳನ್ನ ಮಾಡ್ತಾ ಇರ್ತಾರೆ. ಇದನ್ನ ನಾವು ಸೂಕ್ಷ್ಮವಾಗಿ ಒಂದು ಗಮನಿಸುವಂತ ಒಂದು ವಿಚಾರ. ಸಾಮಾಜಿಕ ಜಾಲತಾಣಗಳಲ್ಲೂ ಸಹ ಪ್ರತಿಷ್ಠಿತ ಪರ್ಸನಾಲಿಟೀಸ್ಗಳು, ಇನ್ಫ್ಲುಯೆನ್ಸರ್ಸ್ಗಳು, ಫಿನ್ಫ್ಲುಯೆನ್ಸರ್ಸ್ಗಳು ಅಂತೆಲ್ಲ ನೀವೆಲ್ಲ ಏನ್ ನೋಡ್ತೀರಾ ಯೂಟ್ಯೂಬಲ್ಲಿ, ಅವರ ಹೆಸರಲ್ಲೂ ಸಹ ಫೋಟೋಸ್ಗಳನ್ನೆಲ್ಲ ಹಾಕ್ಬಿಟ್ಟು ಸೈಬರ್ ವಂಚನೆಗಳನ್ನೆಲ್ಲ ಮಾಡೋದನ್ನು ಸಹ ನಾವು ಗಮನಿಸ್ಬೋದು. ಈ ಸೈಬರ್ ವಂಚನೆಯಿಂದ ನಾವೆಲ್ಲ ದೂರ ಇರೋಣ. ನಾ ಈಗ ಹಿಂದೆ ಹೇಳಿದಂಥ ಪುಸ್ತಕ ಏನಿದೆ corporate ಸ್ಕ್ಯಾಮ್ ಅನ್ನುವಂಥ ಪುಸ್ತಕ, ನೀವು ಒಂದ್ಸಲ ಓದ್ ನೋಡಿ ಹೇಗೆ ದೊಡ್ಡ ದೊಡ್ಡ ಸಂಸ್ಥೆಗಳು ಸ್ಕ್ಯಾಮಲ್ಲಿ ಒಳಪಟ್ಟಿರುತ್ತದೆ ಅನ್ನುವಂಥ ವಿಚಾರವನ್ನ ಆ ಒಂದು ಪುಸ್ತಕ ಹೇಳುತ್ತೆ. ಅದೇ ರೀತಿ ನಾ ಈ ಹಿಂದೆ ಹೇಳಿದಂಥ ಹಲವಾರು ಘಟನೆಗಳನ್ನ ಸಹ ನೀವು ನೋಡಿ ಗಮನಿಸ್ಬಿಟ್ಟು ಆ ಒಂದು ಘಟನೆಗಳಿಂದ ನೀವು ಎಚ್ಚರವಹಿಸಿ ಎಚ್ಚರವಾಗಿರಿ ಅಂತ ಹೇಳ್ತಾ ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನಾನು ಭೇಟಿ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಹಿಡಿಸಿದರೆ ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.